ಹಾಯ್ ಫ್ರೆಂಡ್ಸ್, ಇವಾಗ Google mobile phone dialer update ಬಂದಮೇಲೆ ನಿಮ್ಮ ಮೊಬೈಲ್ನಲ್ಲಿ ಕಾಲ್ ಹಿಸ್ಟ್ರಿ ಸಪ್ರೇಟಾಗಿ ತೋರಿಸ್ತಾ ಇದೆಯಲ್ಲ, ನಿಮಗೆ ಏನಾದರೂ ಇದ್ರಲ್ಲಿ ತೊಂದರೆ ಆಗಿ ಮೊದಲಿನ ಹಾಗೆ ಆಪ್ಷನ್ ಬೇಕಂದರೆ ಮೊದಲು ನಿಮ್ಮ ಮೊಬೈಲಲ್ಲಿ ಸೆಟ್ಟಿಂಗ್ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಸೆಟ್ಟಿಂಗ್ ಓಪನ್ ಮಾಡ್ಕೊಂಡ್ಮೇಲೆ ಅಲ್ಲಿ ನಿಮಗೊಂದು ಆಪ್ಷನ್ ಕಾಣುತ್ತೆ, ಆ್ಯಪ್ಸ್ ಆ್ಯಂಡ್ ನೋಟಿಫಿಕೇಷನ್. ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ ಆಪ್ಷನ್ ಕ್ಲಿಕ್ ಮಾಡಿದ ಮೇಲೆ ಅಲ್ಲಿ ಆ್ಯಪ್ ಇನ್ಫೋ ಅಂತ ತೋರಿಸ್ತಾ ಇದೆಯಲ್ಲ ಮೇಲ್ಗಡೆ, ಆ ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡಿ. ಆ ಆ್ಯಪ್ ಇನ್ಫೋ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಆ್ಯಪ್ ಲಿಸ್ಟ್ ಓಪನ್ ಆಗ್ತದೆ ಈ ಟೈಪು. ಈ ಆ್ಯಪ್ ಲಿಸ್ಟಲ್ಲಿ ನಿಮಗೆ ಫೋನ್ ಆ್ಯಪ್ ಅಂತ ಒಂದು ಅಪ್ಲಿಕೇಶನ್ ಇರ್ತದೆ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಫೋನ್ ಆ್ಯಪ್ ಅಂತ, ಈ ಫೋನ್ ಆ್ಯಪ್ ಮೇಲೆ ಕ್ಲಿಕ್ ಮಾಡಿ. ಈ ಫೋನ್ ಆ್ಯಪ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಈ ಥರ ಒಂದು ಆಪ್ಷನ್ ಕಾಣ್ತದೆ. ಈ ಆಪ್ಷನ್ನಲ್ಲಿ ನೀವು ಮೇಲ್ಗಡೆ ಬಲಗಡೆ ಒಂದು 3 ಡಾಟ್ಸ್ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಅನ್ಇನ್ಸ್ಟಾಲ್ ಅಪ್ಡೇಟ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಈ ಥರ ತೋರಿಸ್ತದೆ. ಇಲ್ಲಿ ನೀವು ಓಕೆ ಹೊಡಿಬೇಕು. ಓಕೆ ಹೊಡೆದ ಮೇಲೆ ನಿಮ್ದು ಏನಿದೆಯಲ್ಲ ಆಪ್ಷನ್ಸು ಮೊದಲಿನ ಥರನೇ ಓಪನ್ ಆಗ್ತದೆ. ಕಾಲ್ ಹಿಸ್ಟ್ರಿ ಆಯಿತು, ಕಾಲ್ ಸೆಟ್ಟಿಂಗ್ಸ್ ಆಯಿತು. ಆಮೇಲೆ ಇದು ನೀವು ಅಪ್ಡೇಟ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಡಾಟಾ ಲಾಸ್ ಆಗೋಲ್ಲ. ನಿಮಗೆ ಈ ವಿಡಿಯೋ ಏನಾದರೂ ಸಹಾಯ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.